ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಸ್ನೇಹಿತರೆ, karnataka ದ ರೈತರಿಗೆ ಒಂದು ಲಕ್ಷ ರೂಪಾಯಿ ಸಹಾಯಧನ. ಸ್ನೇಹಿತರೆ, ಯಾರಿಗೆ ಹಣ ಬರುತ್ತಲ್ಲ ಕಂಪ್ಲೀಟ್ ಆದ ಮಾಹಿತಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇವತ್ತಿನ ಒಂದು ವಿಡಿಯೋದಲ್ಲಿ karnataka ದ ರೈತರಿಗೆ ಒಂದು ಲಕ್ಷ ರೂಪಾಯಿ ಸಹಾಯಧನ ಬರ್ತಾ ಇದೆ ಸ್ನೇಹಿತರೆ. ಹಾಗಾದರೆ ಇದು ಯಾರಿಗೆ ಹಣ ಬರ್ತಾ ಇದೆ, ಯಾರಿಗೆ ಹಣ ಬರೋದಿಲ್ಲ ಅಲ್ಲ, ಕಂಪ್ಲೀಟ್ ಆದ ಮಾಹಿತಿಯನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ಲಿಕ್ಕೆ ಹೋಗ್ಬೇಡಿ, ವಿಡಿಯೋನ ಕೊನೆವರೆಗೂ ನೋಡಿ. ಯಾಕಂತಂದರೆ ನೀವು ಸ್ಕಿಪ್ ಮಾಡಿದರೆ ವಿಡಿಯೋನ ವಿಡಿಯೋ ನಿಮಗೆ ಅರ್ಥ ಆಗೋದಿಲ್ಲ ಸ್ನೇಹಿತರೆ. ಕೊನೆ ಅಂದರೆ ಕೊನೆವರೆಗೂ ವೀಕ್ಷಿಸಿದರೆ ನಿಮಗೆ ಖಂಡಿತವಾಗ್ಲೂ ಪರ್ಫೆಕ್ಟಾಗಿ ನಿಮಗೆ ಅರ್ಥ ಆಗುತ್ತೆ. ಇಲ್ಲಾಂತಂದರೆ ನಿಮಗೆ ವಿಡಿಯೋ ಅರ್ಥ ಆಗೋದಿಲ್ಲ ಅಂತ ಹೇಳ್ತಾ ಗೈಸ್ ಇವತ್ತಿನ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ ಸ್ನೇಹಿತರೆ. ಇಲ್ಲಿ ತುಂಬ ಅಂದರೆ ತುಂಬ ಜನ ಕೇಳ್ತಿರುವಂಥ ಕ್ವಶನ್ ಬಂದ್ಬಿಟ್ಟು, ನಮಗೆ ಇಲ್ಲಿ ಏನು ಇವಾಗ ರೈತರಿಗೆ ಒಂದು ಲಕ್ಷ ಸಹಾಯಧನ ಅಂತ ಹೇಳಿದರೆ, ಹಾಗಾದರೆ ಸಹಾಯಧನ ಎಲ್ಲಿ ಹೋಯಿತು? ಹಾಗಾದರೆ ಸಹಾಯಧನ ಇವಾಗ ಹೌದಾ ಕೊಡ್ತಾರೆ ಹೌದಾ? ಹಾಗಾದರೆ ತುಂಬ ಕಡೆ ಎಲ್ಲ ವೈರಲ್ ಆಗ್ತಾ ಇದೆ, ಒಂದು ಲಕ್ಷ ರೂಪಾಯಿ ರೈತರಿಗೆ ಒಂದು ಲಕ್ಷ ರೂಪಾಯಿ ಸಹಾಯಧನ ಹೌದಾ? ಇದು ಫೇಕ್ ಮಾಹಿತಿ ಅಲ್ಲ, ರಿಯಲ್ ಮಾಹಿತಿ ಅಲ್ಲ, ಕಂಪ್ಲೀಟ್ ಆದ ಮಾಹಿತಿ ತಿಳಿಸ್ಕೊಡಿ ಅಂತ ಹೇಳ್ತಿದ್ರು ತುಂಬ ಅಂದರೆ ತುಂಬ ಜನ. ನಾನು ನಿಮಗೆ ಕಂಪ್ಲೀಟ್ ಆದ ಮಾಹಿತಿಯನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದು ನಿಮಗೆ ಏನು ರೈತರಿಗೆ ಒಂದು ಲಕ್ಷ ಸಹಾಯಧನ ಫೇಕಾ ಅಥವಾ ರಿಯಲ್, ಕಂಪ್ಲೀಟ್ ಆದ ಮಾಹಿತಿ ತಿಳಿಸ್ಕೊಡ್ತೀನಿ ಇವತ್ತಿನ ಒಂದು ವಿಡಿಯೋದಲ್ಲಿ. ಎಲ್ಲೂ ಕೂಡ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡ್ಲಿಕ್ಕೆ ಹೋಗಬೇಡಿ, ವಿಡಿಯೋವನ್ನು ಕೊನೆ ಅಂದರೆ ಕೊನೆವರೆಗೂ ವೀಕ್ಷಿಸಿ. ಬನ್ನಿ ಇವತ್ತಿನ ಒಂದು ವಿಡಿಯೋವನ್ನು ಶುರು ಮಾಡೋಣ ಸ್ನೇಹಿತರೆ. ಇಲ್ಲಿ ತುಂಬ ಅಂದರೆ ತುಂಬ ಜನ ಕೇಳ್ತಿರುವಂಥ ಕ್ವಶನ್ ಇದೆ ಇರುವಂಥದ್ದು, ನಮಗೆ ರೈತರಿಗೆ ಒಂದು ಲಕ್ಷ ಸಹಾಯಧನ ಎಲ್ಲಿ ಹೋಯಿತು ಅಂತ. ಸ್ನೇಹಿತರೆ, ಇವಾಗ ಏನಂತಂದರೆ ಇವಾಗ ನಿಮಗೆ ಮೊನ್ನೆ ಅಷ್ಟೇ ರಾಜ್ಯ ಸರ್ಕಾರ ಹೇಳಿತ್ತು ನಿಮಗೆ ನಿಮ್ಮ ಸಾಲ ಮನ್ನಾವನ್ನು ಮಾಡ್ತೀವಿ ಅಂತ ಹೇಳ್ತಾ ಇರುವಂಥದ್ದು. ಒಂದು ಒಂದರಿಂದ ಐದು ಲಕ್ಷದವರೆಗೆ ಯಾರೆಲ್ಲ ರೈತರು ಕೃಷಿ ಸಾಲವನ್ನು ಮಾಡಿದ್ದಾರೆ ಅವರಿಗೆ ಒಂದು ಲಕ್ಷ ರೂಪಾಯಿವರೆಗೂ ಕೂಡ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳ್ತಾ ಇರುವಂಥದ್ದು. ಅಂತಂದರೆ ರಾಜ್ಯ ಸರ್ಕಾರದವರು ಹೇಳಿದರು, ನಾವು ಒಂದು ಲಕ್ಷದವರೆಗೂ ಕೂಡ ನಾವು ನಿಮಗೆ ಸಾಲ ಮನ್ನಾವನ್ನು ಮಾಡ್ತೀವಿ ಅಂತ ಹೇಳ್ತಾ ಇರುವಂಥದ್ದು. ಅಂತಂದರೆ ರಾಜ್ಯ ಸರ್ಕಾರದವರು ಹೇಳಿದರು ಸ್ನೇಹಿತರೆ. ಇದೊಂದು ಭರ್ಜರಿ ಗುಡ್ ನ್ಯೂಸ್ ಆಗಿತ್ತು ಅವ್ರ ಕಡೆಯಿಂದ. ಹಾಗಾಗಿ ಈಗ ಇನ್ನೊಂದು ಗುಡ್ ನ್ಯೂಸ್ ಕೊಟ್ಟಿರುವಂಥದ್ದು ರಾಜ್ಯ ಸರ್ಕಾರ ಸ್ನೇಹಿತರೆ. ಏನಪ್ಪ ಅಂತಂದರೆ ಆ ಗುಡ್ ನ್ಯೂಸ್, ರೈತರಿಗೆ ಒಂದು ಲಕ್ಷ ರೂಪಾಯಿ ಸಹಾಯಧನ ಕೊಡ್ತೀವಿ ಅಂತ ಹೇಳ್ತಾ ಇರುವಂಥದ್ದು ಸ್ನೇಹಿತರೆ. ಒಟ್ಟು ರೈತರಿಗೆ ಟೋಟಲ್ ಆಗಿ ಒಂದು ಒಂದು ಲಕ್ಷ ಅಂದರೆ ಒಂದರಿಂದ ಒಂದೂವರೆ ಲಕ್ಷದವರೆಗೂ ಕೂಡ ಸಹಾಯಧನ ಕೊಡ್ತೀವಿ ಅಂತ ಇವಾಗ ಏನಿವಾಗ karnataka ಸರ್ಕಾರ ಹೇಳ್ತಾ ಇರುವಂಥದ್ದು ಸ್ನೇಹಿತರೆ. ಹಾಗಾದರೆ ಇಲ್ಲಿ ಒಂದು ಲಕ್ಷ ರೂಪಾಯಿ ಯಾಕೆ ಕೊಡ್ತಾರೆ, ಇದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ರೈತರು ಯಾರೆಲ್ಲ ಇವಾಗ ಸಾಲದಿಂದ ಅಂತಂದರೆ ಸಾಲ ಈಗ ಯಾರು ಮಾಡ್ಕೊಂಡಿದ್ದೀರಾ ಅಂತಂದರೆ ನಿಮ್ಮ ಆರ್ಥಿಕ ಮಟ್ಟ ಸ್ವಲ್ಪ ಏನು ಏನು ಕುಸಿತವಾಗಿದೆ ಅಂತಂದರೆ ನಿಮ್ಮ ಎಂತ ನಿಮಗೆ ನೀವು ಬೆಳೆ ಬೆಳಿತೀರಾ ಮತ್ತು ನೀವು ಹಣ ಸ್ನೇಹಿತರೆ ನೀವು ಹಣವನ್ನು ಕಮ್ಮಿ ಮಾಡ್ತೀರಾ ಅಂತಂದರೆ ನೀವು ಬೆಳೆಗೆ ಹಾಕಿದ ಹಣ ನಿಮ್ಮ ಕೈಗೆ ಬರೋದಿಲ್ಲ ಅಂತಂದರೆ ನೀವು ಆರ್ಥಿಕ ಮಟ್ಟ ಆರ್ಥಿಕ ಮಟ್ಟ ಕುಸಿತದಲ್ಲಿದೆ ಅವರಿಗೆ ಟೋಟಲ್ ಆಗಿ ನಿಮಗೆ ಇಲ್ಲಿ ಒಂದೂವರೆ ಲಕ್ಷ ಅಂತಂದರೆ ಒಂದರಿಂದ ಒಂದೂವರೆ ಲಕ್ಷ ರೂಪಾಯಿ ಹಣ ಹಣವನ್ನು ನಾವು ಹಾಕ್ತೀವಿ ಅಂತ ಹೇಳ್ತಾ ಇರುವಂಥದ್ದು ಸ್ನೇಹಿತರೆ. ಇದು ರಿಯಲ್ ಅಂತ ತುಂಬ ಅಂದರೆ ತುಂಬ ಜನ ಕೇಳ್ತಾ ಇರುವಂಥದ್ದು. ಹೌದು ಸ್ನೇಹಿತರೆ, ರಿಯಲ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಒಂದು ಲಕ್ಷ ರೂಪಾಯಿಯನ್ನು ಇವಾಗ karnataka ಸರ್ಕಾರ ಹಾಕ್ತಾ ಇರುವಂಥದ್ದು. ಇದೊಂದು ಭರ್ಜರಿಯಲ್ಲಿ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇಲ್ಲಿ ಆಲ್ಮೋಸ್ಟ್ ಏನು ತುಂಬ ತುಂಬ ಅಂದರೆ ತುಂಬ ಜನ ಕೇಳ್ತಿರುವಂಥದ್ದು, ಇದು ರಿಯಲ್ ಫೇಕ್ ಅಂತ ಸ್ನೇಹಿತರೆ. ಇದು ರಿಯಲ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದು ಇದನ್ನು ಫೇಕ್ ನ್ಯೂಸ್ ಅನ್ನೋಕ್ಕಾಗಲ್ಲ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಇದು ಫೇಕ್ ನ್ಯೂಸ್ ಅಲ್ಲ ಸ್ನೇಹಿತರೆ. ರೈತರಿಗೆ ಒಂದು ಲಕ್ಷ ರೂಪಾಯಿ ಸಹಾಯಧನ ನಿಮಗೆ ಖಂಡಿತವಾಗ್ಲೂ ಎಲ್ರಿಗೂ ಕೂಡ ಹಣ ಬರುವಂಥದ್ದು ಸ್ನೇಹಿತರೆ. ಏನು ಕೂಡ ವರಿ ಮಾಡ್ಕೊ ವರಿ ಮಾಡ್ಕೊಳ್ಬೇಡಿ ಸ್ನೇಹಿತರೆ, ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ಕೂಡ ಹಣ ಬರುವಂಥದ್ದು ಸ್ನೇಹಿತರೆ. ಹಾಗಾಗಿ ಯಾರೆಲ್ಲ ರೈತರಿದ್ದೀರಾ, ಯಾರೆಲ್ಲ ಕೃಷಿಯನ್ನು ಮಾಡ್ತಾ ಇದ್ದೀರಾ, ಖಂಡಿತವಾಗಿಯೂ ಪ್ರತಿಯೊಬ್ಬರಿಗೂ ಕೂಡ ನಿಮಗೆ ಖಂಡಿತವಾಗಿ ಒಂದು ಲಕ್ಷ ರೂಪಾಯಿ ಹಣ ಬರುವಂಥದ್ದು ಸ್ನೇಹಿತರೆ. ಇಲ್ಲಿ ನೀವು ತುಂಬ ಅಂದರೆ ತುಂಬ ಜನ ವಿಡಿಯೋ ನೋಡ್ತಾ ಇರ್ಬೋದು, ಯಾವಾಗ ಹಣ ಬರುತ್ತೆ ಅಂತ ಕೇಳ್ತಾ ಇರ್ಬೋದು ಸ್ನೇಹಿತರೆ. ಖಂಡಿತವಾಗ್ಲೂ ನಿಮಗೆ ಆ ಒಂದು ಯೋಜನೆಯನ್ನು ಬಿಡುಗಡೆ ಮಾಡಿದ ತಕ್ಷಣ ನಿಮಗೆ ಖಂಡಿತವಾಗ್ಲೂ ಹಣ ಬರುತ್ತೆ ಸ್ನೇಹಿತರೆ. ಏನು ಕೂಡ ವರಿ ಮಾಡ್ಕೊಳ್ಬೇಡಿ ಸ್ನೇಹಿತರೆ. ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ, ಬಾಯ್.